Hi, welcome back. So ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನು ಶೇರ್ ಮಾಡಿದ್ದೇನೆ. ಇದು ಊರಿಗೆ ಹೋಗುವ ವ್ಲಾಗ್. ಹಾಗೆ ನಾನು ಊರಿಗೆ ಹೋಗಬೇಕಾದ್ರೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ಲಾಸ್ಟ್ ವೀಕ್ ಊರಿಗೆ ಹೋದದ್ರಿಂದ ಹಿಡಿದು ಮತ್ತು ವಾಪಸ್ ಬರುವಾಗ ಮಾಡಿಲ್ಲ. ಅಮ್ಮನ ಮನೆಯಲ್ಲಿ ಒಂದಷ್ಟು ಇದ್ದ ದಿನ ನನಗೆ ಆಗುವಷ್ಟು, ನನ್ನ ಕೈಯಲ್ಲಾಗುವಷ್ಟು ವೀಡಿಯೋನ ಶೇರ್ ಮಾಡಿದ್ದೇನೆ. ನನಗೆ ಕೈಯಲ್ಲಾಗುವಷ್ಟು ನಾನು ವೀಡಿಯೋನ ಶೇರ್ ಮಾಡಿದ್ದೇನೆ. ತುಂಬ ಅಲ್ಲದಿದ್ದರೂ ಸ್ವಲ್ಪ ಶೇರ್ ಮಾಡಿದ್ದೇನೆ. ಹಾಗೆ ಊರಿಗೆ ಹೋಗಬೇಕಾದ್ರೆ ನಾವು ಆಲ್ಮೋಸ್ಟ್ ಎಲ್ಲಿಗೆ ಅಂತ ಹೇಳಿದರೆ, ಒಂದು ಸಕಲೇಶ್ಪುರ ತಲುಪುವಾಗ ಒಂದು ವೆದರ್ ಹೇಗಿತ್ತು ಅಂತ ಹೇಳಿದರೆ, ನಾವು ಫಾಗಿ ಆಗಿತ್ತು ವೆದರ್. ನಿಮಗೆ ನೋಡ್ಬೋದು.
ಎಲ್ಲ ಸಂದರ್ಭದಲ್ಲಿ ಅಂದರೆ ಎಲ್ರಿಗೂ ಈಗ ಹಳೆ ಕಾಲದಲ್ಲಿ ಒಂದು ಪರ್ಸೆಪ್ಷನ್ ಇತ್ತು, ಜೆಂಟ್ಸ್ ಮಾತ್ರ ಡ್ರೈವ್ ಮಾಡೋದು ಅಂತ. ಈಗ ಹಾಗಿಲ್ಲ, ಈಗ ಎಲ್ಲರೂ ಮಾಡ್ತಾರೆ, ಲೇಡೀಸ್ ಕೂಡ. ಕೆಲವೊಂದು ಸಂದರ್ಭಗಳಲ್ಲಿ ಲೇಡೀಸಿಗೆ ಕೂಡ ಬೇಕಾಗ್ತದೆ ಡ್ರೈವಿಂಗ್. ತುಂಬ ಲಾಂಗ್ ಜರ್ನಿ ಮಾಡುವಾಗ ಇಬ್ಬರಿಗೆ ಗೊತ್ತಿದ್ದರೆ ಒಳ್ಳೆಯದು. ಕೆಲವೊಂದು ಅರ್ಜೆಂಟ್ ಸಮಯದಲ್ಲಿ ಬೇಕಾಗ್ತದೆ. ಹಾಗಾಗಿ ಕೆಲವೊಂದು ತುರಾತುರಿಯ ಸಮಯದಲ್ಲಿ ನಮಗೆ ಡ್ರೈವಿಂಗ್ ಲೇಡೀಸ್ಗೆ ಕೂಡ ಗೊತ್ತಿರಬೇಕಾಗ್ತದೆ. ಹಾಗೆ ನಾವು ಕಾರ್ ತೆಗೆದ ತಕ್ಷಣ ನನಗೆ ಕ್ಲಾಸಿಗೆ ಕಳಿಸಿದರು. ಹಾಗೆ ಹಸ್ಬೆಂಡ್ ಕೂಡ ನನಗೆ ಫ್ರೀ ಇರುವಾಗ ಇದು ಮಾಡಿ ಡ್ರೈವಿಂಗ್ ಕ್ಲಾಸ್ ಇದು ಕಲಿಸ್ಬಿಟ್ಟು ಲೈಸೆನ್ಸ್ ಮಾಡಿಸ್ಕೊಟ್ರು. ಯಾಕಂದರೆ ಗೊತ್ತಿರಬೇಕು, ಎಲ್ಲ ವಿದ್ಯೆನೂ ಗೊತ್ತಿರಬೇಕು, ಒಂದಲ್ಲ ಒಂದು ಸಮಯದಲ್ಲಿ ಅದು ನಮಗೆ ಉಪಯೋಗಕ್ಕೆ ಬರ್ತದೆ ಅಂತೇಳಿ ಹೇಳೋದು. ಎಲ್ಲ ವಿದ್ಯೆ ಸಹ ಗೊತ್ತಿರಬೇಕು ಪ್ರತಿಯೊಂದು ಕೂಡ. ಆವಾಗ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಬೇಕಾಗುವಾಗ ಅದು ಉಪಯೋಗಕ್ಕೆ ಬರ್ತದೆ. ಆ್ಯಂಡ್ ಡ್ರೈವಿಂಗ್ ಒಂದು ಹಾಬಿ ಕೂಡ ಹೌದು, ಅಂದರೆ ಸ್ಟ್ರೆಸ್ ಬಸ್ಟರ್ ಒಂಥರ, ಏನು ಜಾಲಿಯಾಗಿ ಹೋಗುವಾಗ ಸಹ ಮಾಡ್ಬೋದು, ಅಥವಾ ಒಬ್ಬರೇ ಡ್ರೈವ್ ಮಾಡೋದಕ್ಕೆ ಸುಸ್ತಾಗೋದಕ್ಕೆ ಕೂಡ ಮಾಡ್ಬೋದು ಹಾಗೆ. ಸೊ ನಾನು ಅದನ್ನು ಹೇಳುವ ಅಂತೇಳಿ ಇಲ್ಲಿ ವಿಡಿಯೋ ಮಾಡಿದೆ. ಆ್ಯಂಡ್ ಯಾ, ನಾವು ಊರಿಗೆ ಹೋಗ್ತಾ ಇದ್ದೇವೆ ಇವತ್ತು.
ಸೆಕೆ ಆದ್ರೂ ಬೆಳಗ್ಗೆ ಹೊತ್ತಿಗೆ ಸಕಲೇಶ್ಪುರ ಹತ್ರ ತಲುಪಬೇಕಾದ್ರೆ ನೋಡಿ ವೆದರ್ ಹೇಗಿತ್ತು ಅಂತ. ನಾವೆಲ್ಲೋ ದೂರದ ಊರಿನಲ್ಲಿ ಟ್ರಿಪ್ ಹೋದಾಗಿತ್ತು. ಒಂಥರ ವೆದರ್ ಚಳಿ ಚಳಿಯಾಗಿ ಒಂಥರ ಫಾಗಿ ವೆದರ್ ಇತ್ತು. ಹಾಗೆ ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ ನಾನು. ಈ ಥರ ಇತ್ತು ವೆದರ್. ನೋಡಲಿಕ್ಕೂ ಚೆಂದ ಇರ್ತದೆ, ಹಾಗೆ ಟ್ರಾವೆಲ್ ಮಾಡಲಿಕ್ಕೂ ಒಂಥರ ಕೂಲ್ ಅನ್ನಿಸ್ತದೆ. ತುಂಬ ಸೆಕೆ ಇದ್ದರೆ ಸುಸ್ತಾಗೋದಂತೂ ಹೆಚ್ಚು. ಹಾಗೆ.
ಈ ಹೂವು ಒಂದು ತುಂಬ ಚಂದ ಕಾಣೋದು. ಇದು ಆ್ಯಕ್ಚುಲಿ ಇದು ಕಾಟು ಹೂವಲ್ಲ, ಇದು ಕಾಟು ಹೂವು. ನಾವಿಲ್ಲಿ ಊರಲ್ಲಿ ತೆಗೆದು ಬಂದಾಗ ಇದು ಚಂದ ಕಾಣ್ತದೆ ಮಾತ್ರ. ಕಾಟು ಹೂವು ಅದು ನೋಡಿ ಎಷ್ಟು ಚಂದ ಕಾಣ್ತದೆ ಅಂತೇಳಿ. ಸುಮ್ಮನೆ ಒಂದು ವ್ಲಾಗ್ ಮಾಡುವ ಅಂತೇಳಿ ಮಾಡಿದ್ದು ನಾನು ಊರಿಗೆ ಬಂದ ದಿವಸದ್ದು.
ನಾನು ಅಮ್ಮನ ಮನೆಯಲ್ಲಿ ಒಂದಷ್ಟು ವೀಡಿಯೋನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಿಮಗೆ. ಇದರಲ್ಲಿ ನಾನು ಅಮ್ಮ ಅಡುಗೆ ಮನೆಯಲ್ಲಿ ಜೊತೆಗಿದ್ದಿದ್ದು, ನಾನು ಅಮ್ಮನ ಜೊತೆ ಸಮಯ ಕಳೆದಿದ್ದು, ಇದನ್ನಷ್ಟೇ ನಾನಿಲ್ಲಿ ಶೇರ್ ಮಾಡ್ಬೋದು. ಅದಾದಮೇಲೆ ಕೊನೆಗೆ ಹತ್ತಿ ಗಿಡ, ಹತ್ತಿ ಮರ ಅಂತ ಇದೆ. ಹತ್ತಿ ಮರದ ವಿಶೇಷತೆ, ಅದನ್ನು ಯಾಕೆ ಉಪಯೋಗಿಸ್ತಾರೆ, ಅದರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಉಪಯೋಗ ಏನು, ಅದನ್ನೆಲ್ಲನ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅಮ್ಮನ ಜೊತೆ ಅಡುಗೆ ಮಾಡ್ತಾ ಇದ್ದೆ, ಹೋದಾಗ ಅಮ್ಮನಿಗೆ ಸಹಾಯ ಮಾಡಿಕೊಡ್ತಾ ಇದ್ದೆ. ಹಾಗೆ ಒಂದಷ್ಟು ವೀಡಿಯೋನ ನಾನಿಲ್ಲಿ ನಿಮಗೆ ಹಾಕಿದ್ದೀನಿ. ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಒಗ್ಗರಣೆ ಇಟ್ಕೊಳ್ತಾ ಇದ್ದೆ ಅವಲಕ್ಕಿಗೆ. ಒಂದಷ್ಟು ಒಗ್ಗರಣೆ ಇಟ್ಟು ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿ ಹಾಕಿಬಿಟ್ಟು ಒಗ್ಗರಣೆ ಮಾಡಿದರೆ ಚೆನ್ನಾಗಿರ್ತದೆ. ಹಾಗೆ ಒಗ್ಗರಣೆ ಇಟ್ಕೊಳ್ತಾ ಇದ್ದೆ. ಹಾಗೆ ತೆಂಗಿನ ತುರಿ ಹಾಕಿಬಿಟ್ಟು ಅದಕ್ಕೆ ಒಗ್ಗರಣೆನ ಹಾಕಿ ಉಪ್ಪನ್ನ ಹಾಕಿ ರೆಡಿ ಮಾಡಿಕೊಂಡು ನಾನು ಇಲ್ಲಿ ಅವಲಕ್ಕಿನ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಗ್ಗರಣೆ ಸಿಡಿದ ಮೇಲೆ ನಾವು ಆ ಒಗ್ಗರಣೆನ ಅವಲಕ್ಕಿಗೆ ಹಾಕ್ಕೊಳ್ಬೇಕು. ಹಾಗೆ ಸಾಂಬಾರು ಪೌಡರನ್ನು ಕೂಡ ಅವಲಕ್ಕಿ ಇದು ತೆಂಗಿನಕಾಯಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತೆ ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡೋವಂಥದ್ದು. ನೋಡಿ ರೆಸಿಪಿ. ಸೊ ಈ ತೆಂಗಿನ ತುರಿಗೆ ನಾವು ಈ ಒಗ್ಗರಣೆನ ಹಾಕಬೇಕು.
ಸೊ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ರೆಡಿ ಆಯಿತು. ಹಾಗೆ ಒಂದು ಕಡೆ ಹಾಲು ಕುದೀತಾ ಇದೆ. ಇಲ್ಲಿ ನಾನು ಅಮ್ಮನ ಮನೆಯಲ್ಲಿದ್ದೇನೆ. ಸೊ ನೋಡಿ, ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ರೆಡಿ ಆಯ್ತು.
ಅಲ್ಲಿ ಕಲರ್ಫುಲ್ ಶಂಖಪುಷ್ಪ ಹೂವು ಇದೆ ಅಂತ ಹೇಳಿದೆ ನಾನು. 2-3 ಕಲರ್ ಇದೆ, ಅದನ್ನು ಅಪ್ಪ ಅರೇಂಜ್ ಮಾಡಿ ಇಟ್ಟಿದ್ರು. ಹಾಗೆ ಒಂದು ಫೋಟೋನ ನಾನು ತೆಕ್ಕೊಂಡೆ, ಮಂಟಪದಲ್ಲಿ ಇಟ್ಟಿರೋಂಥ ಫೋಟೋನ. ಹಾಗೆ ಮಾರನೇ ದಿನ ಗೋಧಿ ದೋಸೆ ಮಾಡಿದರು. ಹಾಗೆ ನಾನು ಊಟಕ್ಕೆ ತೊಂಡೆಕಾಯಿ ಗೊಜ್ಜನ್ನು ಮಾಡಿದೆ. ಗೊಜ್ಜು ಮಾಡಿ ಅಲ್ಲಿ ಅಮ್ಮನ ಮನೇಲಿರುವಂತಹ ಒಂದಷ್ಟು ಗಾರ್ಡನ್ಗಳನ್ನು ನಿಮಗೆ ಶೇರ್ ಮಾಡಿದ್ದೇನೆ. ಅಲ್ಲಿ ಏನೇನು garden ಇದೆ ಅದನ್ನೆಲ್ಲ ನಿಮಗೆ ಶೇರ್ ಮಾಡಿದ್ದೇನೆ ನಾನು. ಅತ್ತಿ ಗಿಡ ಇದೆ, ಒಂದು ಒಂದೆಲಗದ ಗಿಡ ಇದೆ, ಕಶಿ ಒಂದೆಲಗ, ಇದೊಂದು ಕಶಿ ಗುಲಾಬಿ ಇದೆ ಒಂದು. ಹಾಗೆ ಒಂದಷ್ಟು ಗಿಡಗಳನ್ನು ನಾನು ನಿಮಗಿಲ್ಲಿ ಶೇರ್ ಮಾಡಿದ್ದೀನಿ. ಇದರ ಮೊದಲು ಕೂಡ ಶೇರ್ ಮಾಡಿದ್ದೆ, ಅದಕ್ಕೆ ಒಂದೊಂದೇ ಆ್ಯಡ್ ಆಗ್ತಾ ಹೋಗ್ತಾಯಿತ್ತು. ಹಾಗಾಗಿ ಅದನ್ನೆಲ್ಲ ನಿಮಗೆ ಶೇರ್ ಮಾಡಿದ್ದೀನಿ ಯಾವ ಥರ ಇದೆ ಅಂತೇಳಿ. ಅಪ್ಪ ಜಾಸ್ತಿ ಕ್ರೋಟನ್ಗಳನ್ನು ನೆಡ್ತಾರೆ, ಹೂವಿನ ಗಿಡಕ್ಕಿಂತಲೂ ಜಾಸ್ತಿ ಕ್ರೋಟನ್ ಗಿಡಗಳನ್ನು ಬೆಳೆಸೋದು ಜಾಸ್ತಿ ಅವರು. ಕ್ರೋಟನ್ ಗಿಡ ಅದನ್ನು ವಿವಿಧ ರೀತಿಯಲ್ಲಿ ವಿವಿಧ ಶೇಪ್ನಲ್ಲಿ ಕಟ್ ಮಾಡೋದು ಇದೆಲ್ಲ ಅವರ ಏನು ಹವ್ಯಾಸ. ಇದು suruli ಗಿಡ, ಇದರಲ್ಲಿ ಹಳದಿ ಬಣ್ಣ, ಪಿಂಕ್ ಬಣ್ಣ ಮತ್ತು ಬಿಳಿ ಬಣ್ಣದ್ದೆಲ್ಲ ಇದೆ. ಇದು ಇದರ ಕುಂಡಿಗೆ ನೋಡಿ.
ಅಲ್ಲಿ ಇದೆ ಇದು suruli ಗಿಡ. ಇದು ಸಂಜೆ ಅರಳ್ತಿದೆ, ಬೆಳಗ್ಗೆ ಒಂಥರ ಮೊಗ್ಗಿನ ಥರ ಇರ್ತದೆ, ತುಂಬ ಪರಿಮಳ. ಇದನ್ನು ನಾವು ಸಣ್ಣದಿರುವಾಗ ಅದನ್ನು ಸಿಪ್ಪೆ ಥರ ತೆಗೆದು ಇದು ಮಾಡ್ತಾ ಇದ್ವಿ ಅದರಲ್ಲಿ ಸ್ಕೂಲ್ಗೆ ಹೋಗೋ. ಇದು ಬಿಳಿಯದು ನೋಡಿ, ಇದನ್ನು ನಾನು ಬಿಳಿ suruli ಇದು. ಇದನ್ನು ಕೊಯ್ಕೊಳ್ತಾ ಇದ್ವಿ ನಾವು, ಕೊಯ್ಕೊಳ್ತಾ ಇದ್ದೆ ನಾನು ಸಂಜೆ ಹೊತ್ತಿಗೆ. ಅದಾದ ಮೇಲೆ ಇದು ನೋಡಿ ಒಂದೆಲಗ ಗಿಡ. ಇದು ಕಶಿ ಒಂದೆಲಗ, ದೊಡ್ಡ ದೊಡ್ಡ ಎಲೆ ಇದ್ರದ್ದು ಒಂದೆಲಗ. ಇದನ್ನು ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಹಾಗೆ ಉಪಯೋಗಿಸ್ಬೋದು. ಒಂದೆಲಗ ಮಾಮೂಲಿ ನಾರ್ಮಲ್ ಇರುವಂಥದ್ದು ಸ್ವಲ್ಪ ಚಿಕ್ಕದಿರುತ್ತೆ, ಇದು ದೊಡ್ಡ ಜಾತಿ. ಇದನ್ನು ಮನೆ ಸುತ್ತ ಅಪ್ಪ ನೆಟ್ಟಿದ್ದಾರೆ. ಇದು ಕೃಷ್ಣ ತುಳಸಿ ಗಿಡ. ನೋಡಿ ಒಂದೆಲಗ ಎಷ್ಟೊಂದು ಹಬ್ಕೊಂಡಿದೆ ಅಂತ ಹೇಳಿದರೆ ತುಂಬಾ ಹಬ್ಬಿಕೊಂಡಿದೆ ಒಂದೆಲಗದ ಗಿಡ. ನೀವು ನೋಡ್ಬೋದು ಈಗ ನೋಡಿ ಫುಲ್ ಇದೆ. suruli ಗಿಡದ ಕೆಳಗೆ, ಪ್ರತಿಯೊಂದು ಗಿಡದ ಕೆಳಗೆ ಕೂಡ ಹಬ್ಬಿಕೊಂಡಿದೆ. ಹಾಗೆ ನನ್ನ ಮನೆಯಲ್ಲಿ ಅದೇ ಆವಾಗಲೇ ಹೇಳಿದಾಗೆ ಅಮ್ಮನಿಗೆ ಒಂದಷ್ಟು ಸಹಾಯ ಮಾಡಿಕೊಳ್ತಾ ಇದ್ದೆ, ಕೆಲಸಕ್ಕೆ ಮಾಡಿ ಕೊಡ್ತಾ ಇದ್ದೆ. ಇದು ಹತ್ತಿಯ ಗಿಡ. ಈಗ ಇನ್ನೂ ದೊಡ್ಡ ಮರ ಆಗತ್ತೆ. ಇದರಲ್ಲಿ ಎಲೆಯಲ್ಲಿ ಟೋಟಲ್ ಎಲ್ಲ ಕಡೆಯೂ ಕಾಯಿ ಬರ್ತದೆ ಹೀಗೆ. ಇದರಲ್ಲಿ ಒಂಥರ ಹಾಲು ಥರ ಬರ್ತದೆ. ಇದರ ತೊಗಟೆ ತುಂಬ ಉಪಯೋಗ ಇದೆ. ಇದರ ಚಿಗುರನ್ನು ಹೋಮಕ್ಕೆ ಈ ಥರ ಎಲ್ಲ ಉಪಯೋಗ ಮಾಡ್ತಾರೆ. ನಾನು ಮುಂದೆ ನಿಮಗೆ ಹತ್ತಿ ಗಿಡ, ಹತ್ತಿಕಾಯಿ, ಹತ್ತಿಯ ತೊಗಟೆ ಹಾಗೆ ಹತ್ತಿ ಹಣ್ಣಿನ ಉಪಯೋಗನ, ಆರೋಗ್ಯಕ್ಕೆ ಸಂಬಂಧಪಟ್ಟ ಉಪಯೋಗನ ತಿಳಿಸಿದ್ದೀನಿ. ಅದನ್ನು ಕೇಳಿ ಹೇಗನ್ನಿಸ್ತು ಅಂತ ಹೇಳಿ.
ನಾನು ಅದೇ ಅಮ್ಮನ ಮನೆಯಲ್ಲಿ ಹತ್ತಿ ಗಿಡ ಹತ್ತಿ ಗಿಡ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆ ತೋರಿಸಿದ್ದೇನೆ. ನಾನಿಲ್ಲಿ ಬಂದ ಮೇಲೆ ಅದರ ಉಪಯೋಗ ಹೇಳ್ತಾ ಇರೋದು. ಹತ್ತಿ ಗಿಡಕ್ಕೆ ಔದುಂಬುರ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ.
ಔದುಂಬರ ಗಿಡ ಅಂತ ಹೇಳ್ತಾರೆ. ಅದರಿಂದ ತುಂಬ ಔಷಧೀಯ ಗುಣ ಇದೆ ಅದರಲ್ಲಿ. ಅಂದರೆ ಅದರಲ್ಲಿ ಬಿಸಾಡುವಂಥದ್ದು ಎಂಥದ್ದು ಇಲ್ಲ. ತೊಗಟೆ ಆಗಿರಲಿ, ಹಣ್ಣು ಆಗಿರಲಿ, ಅದರ ಚಿಗುರು ಆಗಿರಲಿ, ಪ್ರತಿಯೊಂದನ್ನು ಅದರ ತೊಗಟೆಯ ಕಷಾಯ ಮಾಡಿದರೆ ಮಧುಮೇಹ ಒಂದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ಬರ್ತದೆ. ಹಾಗೆ ಅದರಲ್ಲಿ ಒಂದು ಹಾಲಿನಂಥ ದ್ರವ ಬರ್ತದೆ. ಅದು ಕೂಡ ಅಷ್ಟೇ, ಮಕ್ಕಳಿಗೆ ಹಾಲು ಅಂದರೆ ಏನಾಗ್ತದೆ ಅಂತ ಹೇಳಿದರೆ, ಹಲ್ಲು ಬರುವಾಗ ಒಂದು ಸ್ವಲ್ಪ ಭೇದಿ ಆದಾಗ ಆಗ್ತದೆ. ಆ ಟೈಮಲ್ಲಿ ಅದನ್ನು ನೀರಿನ ಜೊತೆ ಬೆರೆಸಿ ಮಕ್ಕಳಿಗೆ ಕೊಟ್ಟರೆ ಕೂಡ ಭೇದಿ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಅತ್ತಿಯ ಚಿಗುರನ್ನು ನಾವು ಏನಂತ ಹೇಳಿದರೆ, ಈ ಕುಚ್ಚಲಕ್ಕಿ ತೊಳೆದ ನೀರಿನಲ್ಲಿ ಅದನ್ನು ಅತ್ತಿಯ ಚಿಗುರನ್ನು ಈ ಥರ ತಳೆದು, ಅಂದರೆ ಅರೆದು ಕೊಟ್ಟರೆ ಅದು ಹೊಟ್ಟೆ ಉರಿ, ಎದೆ ಉರಿ ಎಲ್ಲ ಹತ್ತಿ ಚಿಗುರಿಂದ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಹತ್ತಿ ಎಲೆ, ಹತ್ತಿ ಕಾಯಿ ಬಾಯಿ ಹುಣ್ಣಿಗೆ ಉಪಯೋಗ ಮಾಡ್ತಾರೆ. ಬಾಯಿ ಹುಣ್ಣಿಗೆ ಅದನ್ನು ಕೊಟ್ಟೆ ಮುಳ್ಳು ಕಷಾಯ ಮಾಡಿ ಬಾಯಿ ಮುಕ್ಕಳಿಸ್ತಾರೆ. ಅದರ ಕಾಯಿಯನ್ನು ಜಜ್ಜಿ ಕಷಾಯ ಮಾಡಿಕೊಳ್ಬೇಕು. ಕಷಾಯ ಮಾಡಿಕೊಂಡು ಅದನ್ನು ಬಾಯಿ ಅದರಲ್ಲಿ ಮುಕ್ಕಳಿಸಿದರೆ ಬಾಯಿ ಇದು ಕಡಿಮೆ ಆಗ್ತದೆ. ಹಾಂ, ಸಾರಿ, ಒಂದು ಫೋನ್ ಬಂತು, ಹಾಗಾಗಿ ಇದು ಮಾಡಿದೆ. ಹತ್ತಿಯನ್ನು ಹಾಗೆ ಔದುಂಬರ ಅಂತೇಳಿ ಕೂಡ ಕರೀತಾರೆ. ಮತ್ತು ನಮ್ಮ ಭಾರತದಲ್ಲಿ ಬೇರೆ ಬೇರೆ ಯಜ್ಞಗಳಲ್ಲಿ, ಸಂಧಿಶಾಂತಿಗಳಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಅಂದರೆ ಬೇರೆ ಬೇರೆ ಯಜ್ಞ ಇದಕ್ಕೆ, ಅಂದರೆ ಯಾಗ, ಯಜ್ಞ, ಹೋಮ ಮಾಡಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ಇದನ್ನು ಯಜ್ಞಾಂಗ ಅಂತ ಹೇಳಿ ಕೂಡ ಕರೀತಾರೆ. ಔದುಂಬರ ಅಂತೇಳಿ ಸಂಸ್ಕೃತದಲ್ಲಿ ಕರೀತಾರೆ. ಹಾಗೆ ನಾನು ಹೇಳಿದೆ ಹತ್ತಿ ಹಣ್ಣು ಕೂಡ, ಹತ್ತಿಕಾಯಿ, ಹತ್ತಿ ಹಣ್ಣು ಎಲ್ಲ ಕೂಡ ಉಪಯೋಗ ಉಂಟು, ಇಷ್ಟು ಉಪಯೋಗ. ಮತ್ತು ಹತ್ತಿ ಎಲೆ ಕೂಡ ಅಷ್ಟೇ, ಶರೀರದ ಹುಣ್ಣು ತೊಳಿಲಿಕ್ಕೆ, ದೇಹದಲ್ಲಿ ಎಲ್ಲಿಯಾದರೂ ಹುಣ್ಣುಗಳಾದರೆ ಅದನ್ನು ತೊಳಿಲಿಕ್ಕೆ ಅದರ ಎಲೆಯ ಕಷಾಯ ಮಾಡಿ ಅದರಲ್ಲಿ ತೊಳೆಯೋದು, ಈ ಥರ ತುಂಬ ಉಪಯೋಗ ಉಂಟು. ತುಂಬ ಜನಕ್ಕೆ ಇದು ಗೊತ್ತಿರ್ಬೋದು. ಆದರೂ ನಾನು ಅಮ್ಮನ ಮನೆ ಹತ್ತಿರ ಒಂದು ಹತ್ತಿ ಗಿಡ ಆಗಿದೆ. ಅಪ್ಪ ಹೇಳ್ತಾ ಇದ್ದರು ಹತ್ತಿ ಗಿಡ ಕಡಿಬಾರ್ದು, ಆದರೆ ಏನು ಅಂತ ಹೇಳಿದರೆ ಮನೆಯ ಕಾಂಪೌಂಡಿಗೆ ಹತ್ತಿರ ಆಗಿ ಹುಟ್ಕೊಂಡದ್ದು. ಅದರ ಬೇರು ಈ ಅಡಿ ಪಾಯಕ್ಕೆ ಇದಾದರೆ ಅದು ಪಾಯ ಇದಾಗ್ತದಲ್ವ, ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ಇದ್ರು ಅಪ್ಪ. ನೋಡಬೇಕು ಎಂತ ಮಾಡ್ತಾರೆ ಗೊತ್ತಿಲ್ಲ. ಈಗ ಸಣ್ಣ ಗಿಡ ಆಗಿ ಉಂಟು, ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ. ಸೊ ಇಷ್ಟೆಲ್ಲ ಉಪಯೋಗ ಉಂಟು. ಇದನ್ನು ಯಜ್ಞ ಯಾಗಗಳಿಗೆ ಅದರ ಹತ್ತಿ ಕೊಡಿ, ಹತ್ತಿ ಚಿಗುರು, ಹತ್ತಿ ಎಲೆ ಇದನ್ನು ಈ ಥರ ಉಪಯೋಗ ಮಾಡ್ತಾರೆ. ಸೊ ನಾನು ನಿಮಗೆ ಹತ್ತಿ ಗಿಡದ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಹಾಗೆ ಅಮ್ಮನ ಮನೇಲಿ ಒಂದಷ್ಟು ಕಳೆದ ಒಂದಷ್ಟು ಸಣ್ಣ ಪುಟ್ಟ ವ್ಲಾಗನ್ನು ಇಲ್ಲಿ ಶೇರ್ ಮಾಡಿದ್ದೇನೆ ನಿಮಗೆ. ಸೊ ಹಾಗೆ ವಿಡಿಯೋನ ಮಿಸ್ ಮಾಡದೆ ನೋಡಿ.
ಹತ್ತಿ ಗಿಡದ ವಿಶೇಷತೆನ, ಉಪಯೋಗನ, ಆರೋಗ್ಯಕ್ಕೆ ಸಂಬಂಧಪಟ್ಟ ಉಪಯೋಗನ ಕೇಳಿದ್ರಿ. ಹಾಗೆ ಮತ್ತೆ ಇನ್ನೊಂದು ಸೈಡಲ್ಲಿ ಒಂದೆಲ್ಗದ ಗಿಡ ಇತ್ತಲ್ಲ, ಅದನ್ನು ವೀಡಿಯೋ ಮಾಡಿಕೊಂಡೆ ನಾನು.
ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ ಕೂಡ. ಹಾಗೆ ಆ ದಿನ ಒಂದು ಸ್ವಲ್ಪ ಮಳೆ ಬಂದಿತ್ತು. ಆ ಹನಿಗಳೆಲ್ಲ ಎಲೆಗಳ ಮೇಲೆ ಒಂಥರ ಇದು ಮುತ್ತುಗಳ ರೀತಿ ಪೋಣಿಸಿತ್ತು. ಅದನ್ನು ನಾನು ನಿಮಗೆ ಒಂದು ಏನಂತಾರೆ, ಪ್ರಕೃತಿಯಲ್ಲಿ ಸಿಗುವಂತಹ ಕೆಲವೊಂದು ಇದನ್ನು ನೋಡೋಕ್ಕೆ ಕಣ್ಣಿಗೆ ಅಂದ ಅಂತ ಕಾಣೋದನ್ನು ನಾನು ನಿಮಗಿಲ್ಲಿ ತೋರಿಸಿದ್ದೀನಿ. ಸೊ ಇದು ವಿಡಿಯೋ ಮೂಲಕ ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ. ಈ ಥರ ಎಲ್ಲ ನಾವು ಚಿಕ್ಕದಿರುವಾಗ ಮಾಡ್ತಾಯಿದ್ವಿ. ಇದು ಮುತ್ತಿನ ಥರ ಓಡಾಡ್ತಿದೆ. ಸೊ ಹಾಗೆ ಅದನ್ನು ತೋರಿಸ್ತಾ ಇದ್ದೆ. ಹಾಗೆ ಗುಲಾಬಿ ಅರಳಿತ್ತು, ಅದನ್ನು ಕೂಡ ನಿಮಗೆ ಇಲ್ಲಿ ಶೇರ್ ಮಾಡಿದ್ದು. ಸೊ ಹತ್ತಿ ಗಿಡದಿಂದ ತುಂಬ ಉಪಯೋಗ ಇದೆ. ನೀವು ಇದನ್ನು ಯಜ್ಞ ಯಾಗಕ್ಕೆಲ್ಲ ಉಪಯೋಗ ಮಾಡ್ತಾರೆ. ಹಾಗಾಗಿ ನಾನು ಅದರ ಬಗ್ಗೆ ಎಲ್ಲ ನಿಮಗೆ ತಿಳಿಸಿದ್ದು. ನೋಡಿ, ಹೊರಗಡೆ ಹತ್ತಿ ಗಿಡನೇ ಕಾಣಿಸ್ತಾ ಇರೋದು. ಜೋರು ಮಳೆ ಇತ್ತು, ಒಂದು ವಾರದಿಂದ ಊರಲ್ಲಿ ತುಂಬ ಮಳೆ ಇತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.